ಒಂದು ಕ್ಲಾಸ್ ಮೂಲಕ thanks ಕಳ್ಸೋಣ. ಹೆಣ್ಣಾದಂತವ್ಳು ಬರೀ ಮನೆಗೆ ಮಾತ್ರ ಸೀಮಿತ ಅಲ್ಲ, ಹೊರಗಡೆ ಹೋಗು ಮಾಡಿ ತೋರಿಸ್ಬೋದು ಅನ್ನೋದು ತುಂಬಾ ಜನ ಮಾಡ್ತಾರೆ. ಆದ್ರೆ ಇವ್ರಿಗೆ ಎಷ್ಟು ಫೇಸ್ ಮಾಡ್ತಿರೋ ಕಷ್ಟ ಅನ್ನೋದು ಬರೀ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ನೋಡೋರು ಹೇಳ್ತಾರೆ, ಏ ಅವ್ರೇನು ಓದ್ತಾರೆ ಬರ್ತಾರೆ ಅಂತೆಲ್ಲ. ಬಟ್ ಅವರು ಫೇಸ್ ಮಾಡ್ತಿರೋ ಕಷ್ಟಗಳಿರ್ಬೋದು, ಪ್ರತಿಯೊಂದು ಕೂಡ ಅವ್ರಿಗೆ ಗೊತ್ತಿರುತ್ತೆ. ಅವ್ರು ಈ ಪೊಸಿಷನ್ಗೆ ಬರೋಕೆ ತುಂಬಾನೇ ಕಷ್ಟಪಟ್ಟಿರ್ತಾರೆ. ಅದು ಯಾರು ಹೇಳ್ತಾರೆ, ಕೆಲವರು ಲಕ್ಕಾಗಿದೆ ಹಾಗೆ ಹೀಗೆ ಅಂತ. ಬಟ್ ಅವ್ರ ಲಕ್ ಒಂದ್ ಸೈಡ್ ಇರ್ಬೋದು, ಬಟ್ ಅವ್ರ ಪ್ರಯತ್ನ, ಪರಿಶ್ರಮ ಪ್ರತಿಯೊಂದ್ರಿಂದನೂ ಕೂಡ ಪ್ರತಿಯೊಂದು ಜನ ನಾಗರಿಕತೆ ಕೂಡ ಅವ್ರನ್ನ ಆಯ್ಕೆ ಮಾಡಿರೋದಕ್ಕೆ ಇವತ್ತು ಸುಜಾತಕ್ಕ ಅವರು ನಮ್ಮ ಮುಂದೆ ಅಧ್ಯಕ್ಷರಾಗಿ ನಿಂತಿದ್ದಾರೆ.
ಶ್ರಮ ಪಟ್ಟಿದ್ದಿರುತ್ತೆ ಮೊದ್ಲಿಂದ.
ನಮ್ಗೆಲ್ಲ ತುಂಬಾ ಹೆಮ್ಮೆ ವಿಷಯ. ಏಕೆಂದ್ರೆ because ಇವ್ರು ನನಗೆ ರಿಲೇಟಿವ್ ಕೂಡ ಆಗ್ಬೇಕು.
ರಿಲೇಟಿವ್ಗಿನ್ನ ಲೇಡಿ ಇದಾಗಿದ್ದಾಳೆ, that is more important.
ಲೇಡಿ ಹೆಣ್ಣಾದವ್ರು ಬರೀ ಮನೆಗೆ ಸೀಮಿತ ಅಲ್ಲ, ಈ ಪ್ರತಿ ಒಂದ್ರಲ್ಲೂ ಇದೀನಿ ಅಂತ ತೋರಿಸ್ಕೊಡಕ್ಕೆ ಎಕ್ಸಾಂಪಲ್, ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ತಾ ಇವ್ರಿಗೊಂದು ಸಣ್ಣ ಕಿರುಕಾಣಿಕೆ ಮಾಡೋಣ ಅಂತ ಅಮ್ಮ.
ಇವ್ರು ಮಾಡ್ಲಿ.
ಶುಭಾಶಯಗಳು. ನನ್ನ ನಗರಸಭಾ ಅಧ್ಯಕ್ಷರು ಅಂತ ಗುರುತಿಸಿ, ಮೊದಲು ನಗರಸಭಾ ಸದಸ್ಯರು ಅಂತಲೂ ಗುರುತಿಸಿ ನನಗೆ ಸನ್ಮಾನಿತರಾಗಿ ಮಾಡಿದ್ರಿ ತಾವೆಲ್ಲರೂ. ಅದಕ್ಕೆ ನಾನು ತುಂಬ ಆಭಾರಿತಳಾಗಿದ್ದೇನೆ. ಈಗ ಅಧ್ಯಕ್ಷ ಸ್ಥಾನನ ನಾನೊಬ್ಬಳೇ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ತಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ನನಗೆ ಆ ಸ್ಥಾನ ಸಿಕ್ಕಿದೆ ಅಂತ ನಾನು ತಮ್ಮೆಲ್ಲರಿಗೂ ನನ್ನನ್ನು ಗೌರವಿಸಿದ್ದಕ್ಕೆ ನಾನು ತುಂಬ ಹೃದಯದ ಧನ್ಯವಾದನ ಹೇಳ್ತಾ ಇದ್ದೀನಿ. ಧರ್ಮೋ ರಕ್ಷತೆ ರಕ್ಷಿತಃ ಅನ್ನೋದನ್ನ ತಾವೆಲ್ಲರೂ ಕೇಳಿದ್ರಿ. ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಮೊನ್ನೆ ಆಯಿತು. ಆ ಅಲಂಕಾರ ನನಗೆ ತುಂಬ ಕಣ್ಣಲ್ಲಿ ನೀರು ತರಿಸ್ತು, ಸಂತೋಷ. ನಮ್ಮ ನಿನ್ನೆ ನಿನ್ನ ಒಬ್ಬರು RSS ಅವರು ಭಾಷಣ ಮಾಡಿದರು, ಹೆಣ್ಮಕ್ಳು ಧರ್ಮನ ರಕ್ಷಣೆ ಮಾಡಬೇಕು. ಈಗ ಏನು ಮಾಡೆಲ್ಲಾಗಿ ಯಾರನ್ನ ಇಟ್ಕೊಂತಾರೆ, ದೀಪಿಕಾ ಪಡುಕೋಣೆ ಅವ್ರನ್ನ ಇವ್ರನ್ನ ಇಟ್ಕೊಂತಾರೆ, ಅದು ಬೇಡ, ಶಾರದಾಂಬೆ ಜೀಜಾಬಾಯಿನ ಇಟ್ಕೋಬೇಕು ಅಂತ. ಅದನ್ನ ನಾನು ಇಲ್ಲಿ ಕಣ್ಣಾರೆ ಕಂಡೆ ಅನ್ನೋದು ಸಂತೋಷ ನನಗೆ ವ್ಯಕ್ತಪಡಿಸ್ತಾ ಇದ್ದೀನಿ. ಇದೇ ರೀತಿ ಮುಂದೂ ನಮ್ಮ ಮಕ್ಕಳಿಗೂ ನಮ್ಮ ಸಂಸ್ಕಾರ ಸಂಸ್ಕೃತಿನ ಬೆಳೆಸ್ತಾ ಬಂದರೆ ನಮ್ಮ ದೇಶ ಈಗಾಗಲೇ ಪ್ರಪಂಚದಲ್ಲಿ ಮೊದಲನೇ ಸ್ಥಾನನ ಗುರುತಿಸೋಕ್ಕೆ ನರೇಂದ್ರ ಮೋದಿ ಬರೀ ಪ್ರಧಾನಿಯಾಗಿ ಅಚೀವ್ಮೆಂಟಲ್ಲಿ ಮಾತ್ರ ಅಲ್ಲ, ಸಂಸ್ಕಾರದಲ್ಲಿ ಮೊದಲನೇ ಸ್ಥಾನನ ಗುರುತಿಸ್ಕೊಂಡಿದ್ದಾರೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿ. ಅವ್ರ ಕಡೆಯಿಂದ ಸಂಸ್ಕಾರದಲ್ಲಿ ಮೊದಲನೇ ಸ್ಥಾನದಲ್ಲಿ ಗುರುತಿಸಿದ್ದಾರೆ. ಅದೇ ರೀತಿ ನಾವೆಲ್ಲರೂ ಕೈ ಜೋಡಿಸಿ ಪ್ರತಿದಿನ ನಮ್ಮ ಮಕ್ಕಳಿಗೆ ನಮ್ಮ ಸಂಸ್ಕಾರ, ನಮ್ಮ ಸಂಪ್ರದಾಯ ಏನು, ಹಬ್ಬ ಹರಿದಿನಗಳನ್ನ ಯಾಕೆ ಮಾಡಬೇಕು, ತಂದೆ ತಾಯಿಗಳನ್ನ ಹಿರಿಯರನ್ನ ಯಾವ ರೀತಿ ಗೌರವಿಸ್ಬೇಕು ಅನ್ನೋದನ್ನ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಹೇಳಿದ್ದಾರೆ. ಅದನ್ನು ನಾವು ನಮ್ಮ ಮಕ್ಕಳಿಗೆ ಕಲಿಸ್ತಾ ಬಂದರೆ ನಮ್ಮ ಭಾರತ ದೇಶ ಒಂದು ಸಂಸ್ಕಾರನ ನಾವು ಯಾವತ್ತೂ ಕಳ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಅದನ್ನು ಮುಂದಿನ ಪೀಳಿಗೆಗೆ ನಾವು ನೀವೆಲ್ಲ ಕೈ ಜೋಡಿಸಿ ಉಳಿಸ್ಕೊಡ್ಬೇಕಾಗುತ್ತೆ. ಇಷ್ಟು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಕೊಟ್ಟಿರೋದು ನಾನು ಆಗ್ತೀನಿ ಅಂತ ನನ್ ಕನಸು ಮನಸ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಹೆಚ್ಚಿನದಾಗಿ ನನ್ನ ಮತದಾರ ಬಂಧುಗಳು ನನ್ನನ್ನ ಸದಸ್ಯರನ್ನಾಗಿ ಮಾಡ್ಲಿಲ್ಲ ಅಂದಿದ್ರೆ ನಾನು ನಗರಸಭೆಗೆ ಬರಕ್ಕೆ ಆಗ್ತಾ ಇರ್ಲಿಲ್ಲ. ನಗರಸಭೆಯ ಸದಸ್ಯರು ನನ್ನ ಜೊತೆ ಕೈಗೂಡಿಸ್ಲಿಲ್ಲ ಅಂದಿದ್ರೆ ಅಧ್ಯಕ್ಷರಾಗಕ್ಕೆ ಸಾಧ್ಯ ಇರ್ಲಿಲ್ಲ. ಈ ಶುಭ ಸಂದರ್ಭದಲ್ಲಿ ನನ್ನ ತಂದೆ ತಾಯಿ ಇಬ್ರು ಇಲ್ಲ ಈ ಸಂತೋಷ ನೋಡಕ್ಕೆ.
ಮಕ್ಳು ನಾವಿದೀವಿ.
ಯಾರೇ ಯಾರೇ ಮಕ್ಕಳು ಏನೇ ಸಾಧನೆ ಮಾಡಿದ್ರು ಅವ್ರ ಬೆನ್ ತಟ್ಟಿ ಮುಂದುವರಿಸ್ರಿ ಅಂತ ಹೇಳೋರು ತಂದೆ ತಾಯಿಗಳು. ಆದ್ರೆ ನನ್ನ ತಂದೆ ತಾಯಿಗಳ ಸ್ಥಾನದಲ್ಲಿ ಇವರೆಲ್ಲ ಇದ್ದಾರೆ. ಅದಕ್ಕೆ ನನಗೆ ತುಂಬಾ ಸಂತೋಷ ಆಗಿದೆ. ಯಾವುದೇ ಪಾರ್ಟಿ ಕೆಲಸ ಆಗಿರ್ಬೋದು, ನಿಷ್ಠೆಯಿಂದ ನಾನು ನಡೆಸ್ಕೊಂಡು ಹೋಗ್ತೀನಿ. ಇದುವರೆಗೂ ಇದ್ದಿದ್ದ ಅಧ್ಯಕ್ಷರು ಪಾರ್ಟಿಗೆ ಕೆಟ್ಟ ಹೆಸರು ತಂದು ಶಾಸಕರಿಗೆ, ನಮ್ಮ ನೆಚ್ಚಿನ ಶಾಸಕರು ಅಂತ ಕೂಗರು ನಮ್ಮ ರವಿ ಅಣ್ಣರ್ನ, ಅವ್ರಿಗೆ ಏನೇನ್ ಮಾಡ್ಬೇಕೆಲ್ಲ ಮಾಡಿದ್ರು. ತಮ್ಗೆ ಪತ್ರಕರ್ತರಿಗೂ ಗೊತ್ತಿದೆ. ಆದ್ರೆ ಮುಂದೆ ನಾವು ಆ ತರ ನಡ್ಕೊಳಲ್ಲ. ಪಾರ್ಟಿ ಏನ್ ಕೆಲಸ ಹೇಳುತ್ತೋ ನಿಷ್ಠೆಯಿಂದ ಮಾಡ್ಕೊಂಡು ಎಲ್ಲ ಸದಸ್ಯರನ್ನು ಜೊತೆಗೂಡಿಸ್ಕೊಂಡು, ಆಮೇಲೆ ನಮ್ಮ ಮತದಾರ ಬಂದು ಇಡೀ ಚಿಕ್ಕಮಂಗ್ಳೂರರು ಕೆಲವರು ಕಷ್ಟ ಇದೆ ಅಮ್ಮ ಹಿಂಗ್ ಮಾಡಿ ನಮಗಿಂತ ಕೆಲಸ ಮಾಡ್ಕೊಡಿ ಅಂದ್ರೆ ನೇಮ ನಿಷ್ಠೆಯಿಂದ ನಾನು ಮಾಡ್ಕೊಡ್ತೀನಿ. ಯಾಕೆಂದ್ರೆ ನಾನು ಒಬ್ಳು ಮಾಸ್ಟರ್ ಮಗಳಾಗಿರೋದ್ರಿಂದ ಬಡವ್ರ ಕಷ್ಟ ಏನು ಅಂತ ನನಗೂ ಗೊತ್ತಿದೆ. ಆದ್ರಿಂದ ಅದೇ ಪ್ರಕಾರ ನಾನು ನಡ್ಕೊಂಡು ಹೋಗ್ಬೇಕು. ಬೀದಿ ಬದಿ ವ್ಯಾಪಾರಿಗಳಿಗೆ ತೊಂದರೆ ಕೊಡೋದು, ಮತ್ತೊಬ್ರಿಗೆ ತೊಂದರೆ ಕೊಡೋದು ಅದೆಲ್ಲ ನಾನು ಮಾಡಲ್ಲ. ನೇಮನಿಷ್ಠೆಯಿಂದ ಪಕ್ಷ ಏನ್ ಸೂಚನೆ ಕೊಡುತ್ತಾ ಪಕ್ಷಕ್ಕೆ ಬದ್ಧವಾಗಿರ್ತೀನಿ. ನಿಷ್ಠಾವಂತ ಕಾರ್ಯಕರ್ತರುಗಳು ಎಲ್ಲ ನನಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ. ಅದನ್ನ ನಾನು ಮುಂದುವರಿಸ್ಕೊಂಡು ಹೋಗ್ತೀನಿ. ಸದಸ್ಯರ ಜೊತೆ ಚರ್ಚೆ ಮಾಡ್ದಲೆ ಯಾವುದೇ ನಿರ್ಣಯನ ನಾನು ಕೈಗೊಳ್ಳಲ್ಲ ಅಂತ ಈ ಸಂದರ್ಭದಲ್ಲಿ
ಕೆಲವು ಪ್ರಮುಖ ಅಭಿವೃದ್ಧಿ ಕಾಮಗಾರಿಗಳು ಯಾವುದೆಲ್ಲ ಎತ್ಕೊಳ್ತೀರಾ ಮುಂಚಿತವಾಗಿ ನಿಮ್ಮ ಗಮನದಲ್ಲಿ ಇರ್ತಕ್ಕಂಥದ್ದು?
ಅಭಿವೃದ್ಧಿ ಕಾಮಗಾರಿ ಏನೇನ್ ನಡಿಬೇಕಾಗಿತ್ತು ಅಂತ ತಮ್ಗಳಿಗೆ ಗೊತ್ತಿದೆ. ಕೆಲವೆಲ್ಲ ನಿಂತಿದೆ. ಅದನ್ನ ಸೂಕ್ತವಾಗಿ ನಾವು ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂತ ನಮ್ಮ ರವಿ ಅಣ್ಣರು, ಭೋಜಗೌಡ್ರು ಮತ್ತೆ ಪ್ರಾಣೇಶ್ ಅಣ್ಣ, ನಮ್ಮ ಲೋಕಸಭಾ ಸದಸ್ಯರಾದಂತಹ ಶ್ರೀನಿವಾಸ ಪೂಜಾರಿ ಅಣ್ಣ ಅವ್ರ ಜೊತೆ ಕುತ್ಕೊಂಡು ಕಮಿಷನರ್ ಜೊತೆನೂ ಚರ್ಚ್ ಕರ್ಕೊಂಡೋಗಿ ಚರ್ಚೆ ಮಾಡ್ಕೊಂಡು ಯಾವ್ದನ್ನ ಪ್ರಥಮವಾಗಿ ತಗೋಬಹುದು ಅಂತಂದು ನಾನು ಅವ್ರ ಚರ್ಚೆ ಮಾಡ್ದಲೆ ನಾನು ಯಾವುದೇ ಕೆಲ್ಸನೂ ಕೈಗೆತ್ಕೊಳ್ಳಲ್ಲ. ಅವ್ರು ಯಾವ್ದನ್ನ ಸೂಚನೆ ಮಾಡ್ತಾರೋ ಜನಗಳಿಗೆ ಒಂದು ಉಪಕಾರ ಆಗ್ಬೇಕು. ಆ ಮುಖಾಂತರ ಜನಗಳು ಅಭಿವೃದ್ಧಿ ಆಗ್ಬೇಕು. ಎಲ್ಲೋ ಯಾರೋ ಲೇಔಟ್ ಮಾಡೋದು.